ಹಲೋ, ಹೆಂಗಿದ್ರಿ ಎಲ್ಲರೂ? ನೋಡ್ರಿ, ಇವತ್ತು ನಾನು ನಿಮ್ಗೆ ತೋರಿಸೋದು ಬೇಕ್ರಿ ಸ್ಟೈಲ್ ಕಾರದಾನಿ ಶೇವ್ ಅಂತೀವಲ್ಲ, ಅದನ್ನು ಮಾಡಿ ತೋರ್ಸಕತ್ತಿದ್ದೀನಿ ನೋಡಿರಿ. ಒಂದು ಕಪ್ ಎರಡು ಕಪ್ ಕಡಲೆ ಹಿಟ್ಟು ತೊಗೊಳ್ಳಿ. ಅದನ್ನೇನು ಮಾಡಿರಿ, ಸಾನಿಗೆ ಹಾಕಿ ಜರಡಿ ಹಿಡ್ಕೊರಿ. ಈ ಬೌಲಿಂದ ಎರಡು ಕಪ್ ಬೌಲ್ ನಾನು ತೊಗೋತಾ ಇದ್ದೀನಿ ಕಡಲೆ ಹಿಟ್ಟು. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೋರಿ. ಆಮೇಲೆ ಎಲ್ಲ ಕೂಡಿ ಸರಿಯಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು ಇದು ಎರಡು ಜರಡಿ ಹಿಡ್ಕೊಂಡಿದ್ದೆ. ಎರಡು ಜಡಿ ಹಿಡ್ಕೊಂಡು ಎರಡು ಸರಿಯಾಗಿ ಮಿಕ್ಸ್ ಮಾಡ್ಕೊರಿ. ಹಾಗೆ ಒಂದೆರಡು ಸ್ಪೂನ್ ಅಜ್ವಾಯಿನ್ ಅಂತೀವಲ್ಲ, ಅದನ್ನು ತೊಗೋರಿ. ಯಾಕಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಫ್ಲೇವರು ಚೆನ್ನಾಗಿರುತ್ತೆ. ಅದಕ್ಕೆ ತೊಗೊಂಡು ಹಾಕೊಂಡ್ರೆ ನೀರಲ್ಲಿ ನೆನೆಸಿ ಹಾಕೊಂಡ್ರೆ ಸ್ವಲ್ಪ ಚಟಪಟ ಅಂತ ಸಿಡಿಯಂಗಿಲ್ಲ ರೀ ಇದು ಎಣ್ಣೆಲಿ ಕರಿದ ತಕ್ಷಣ. ಅದಕ್ಕೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದನ್ನೇನು ಮಾಡಿರಿ, ಎರಡಕ್ಕೂ ಮಿಕ್ಸ್ ಮಾಡ್ಕೋರಿ. ಅಕ್ಕಿ ಹಿಟ್ಟಿಗೆ ಎಲ್ಲ ಕಡಲೆ ಹಿಟ್ಟು ಅಜ್ವಾಯಿನ್ ಹಾಕ್ಕೊಂಡು ಸ್ವಲ್ಪ ಎರಡು ಮೂರು ಸ್ಪೂನ್ ಖಾರ ಪುಡಿ ಹಾಕೋರಿ, ಒಂದು ಚಿಟಿಕೆ ಹಿಂಗೆ ಹಾಕೋರಿ. ಎಲ್ಲ ಕೂಡಿ ಸರಿಯಾಗಿ ಮಿಕ್ಸ್ ಮಾಡ್ಕೋರಿ. ಈ ಕಡೆ ಎಣ್ಣೆನೂ ಕಾಯಕ್ಕೆ ಇಡ್ರಿ ಬಾಣಲೇಲಿ. ಆಮೇಲೆ ಒಂದು ನಾಲ್ಕೈದು ಚಮಚ ಎಣ್ಣೆ ಹಾಕೋರಿ. ಇದಕ್ಕೆ ಸೋಡಾ ಅದು ಏನೂ ಹಾಕಂಗಿಲ್ಲಲ್ರಿ ನಾವು. ಅದಕ್ಕೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕೊಂಡು ಅಂದರೆ ನಮ್ಗೆ ಕುರುಕುರು ಅಂತೀವಲ್ಲ, ಕ್ರಿಸ್ಪಿ ಅಂತೀವಲ್ಲ, ಹಂಗಾಗತ್ತೆ ರೀ. ಬಾಯಲ್ಲಿಟ್ರೆ ಕರಗಬೇಕಲ್ರಿ, ಅದಕ್ಕೆ ಆ ಥರ ಮಾಡ್ಕೊಂಡು ಎಣ್ಣೆ ಹಾಕೋರಿ. ಸುಡು ಸುಡು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಸ್ಪೂನಿಂದ ಮಾಡ್ಕೋರಿ, ಯಾಕಂದ್ರೆ ಮತ್ತು ಕೈಗೆ ಸುಟ್ಟೋಗತ್ತಾ. ಚೆನ್ನಾಗಿ ಹದವಾಗಿ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೋರಿ ನಿಧಾನವಾಗಿ. ಈ ಥರ ಸ್ಪೂನಿಂದ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡೆ. ಆಮೇಲೆ ನೋಡಿರಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟಷ್ಟು ಅಷ್ಟಷ್ಟು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಪುರಿ ಹಿಟ್ಟಿನ ಹದ ಇರುತ್ತಲ್ಲ, ಆ ಥರ ನದ್ಕೋರಿ. ಚಕ್ಲಿಗೆಲ್ಲ ಮಾಡ್ಕೋತೀವಲ್ಲ ಹಾಗೆ ಹಾಗೆ ಒಡ್ಕೊಂಡು ಇದನ್ನು ನಾದ್ಕೋಬೇಕು. ಸ್ವಲ್ಪ ಭಾರ ಹಾಕಿ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಹದ ಬರೋ ಹಂಗೆ ನಾದ್ಕೊಂಡು ಕೈಯಿಂದೆಲ್ಲ ಗಂಟು ಹೊಡ್ಕೊಂಡು ಗಂಟು ಆಗದಂಗೆ ನಾದ್ಕೋರಿ ಸರಿಯಾಗಿ ಚರ ಚರ. ಚಕ್ಲಿಗೆಲ್ಲ ಹಾಕೋತೀವಲ್ರಿ, ಆ ಥರ ನಾದ್ಕೋರಿ. ಆಮೇಲೆ ಏನು ಮಾಡಿರಿ, ಸ್ಲೋವಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈ ಕಡೆ ಎಣ್ಣೆಗೆ ಹಚ್ಚಿರಿ ಒಂದು ಚಮಚ. ಇದಕ್ಕೆ ಚಕ್ಲಿ ತೊಳಕ ಸಣ್ಣ ಖಾರದಾನಿ ಪ್ಲೇಟ್ ತೊಗೊಂಡಿನಿ ರೀ ನಾ. ಆ ಥರ ಹಾಕ್ಕೊಂಡು ಇದಕ್ಕೆ ಇದನ್ನು ಹಾಕ್ಕೊಂಡು ಎಣ್ಣೆಗ ಈ ಕಾದ ಎಣ್ಣೆಗ ಬಿಡಾಕತ್ತೀನಿ ನೋಡ್ರಿ. ಆಮೇಲೆ ನೀವು ಹಸಿ ಖಾರ ಹಾಕೊಂಡು ಗ್ರೀನ್ ಕಲರ್ ಇರ್ತಾವಲ್ರಿ, ಹಂಗಾಗತ್ತೆ. ಉತ್ತರ ಕರ್ನಾಟಕದಾಗೆಲ್ಲ ಮಾರ್ತಾರಲ್ಲ, ಆ ಥರ ಆಗತ್ತೆ. ಇದು ನಾ ಕೆಂಪು ಖಾರ ಹಾಕ್ಕೊಂಡೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಖಾರ ಟೇಸ್ಟ್ ಎಲ್ಲ ನೋಡ್ಕೊರಿ. ಇದು ನೋಡಿರಿ, ಡೀಪ್ ಫ್ರೈ ಮಾಡಿರಿ, ಫುಲ್ಲು ಜಾಸ್ತಿ ಕರೀರಿ ನೋಡಿರಿ. ಈ ಥರ ಎಲ್ಲ ಕುರುಕುರು ಅನ್ನೋಂಗೆ ಗಟ್ಟಿ ಗಟ್ಟಿ ಇರಬೇಕು, ಚಕ್ಲಿ ಬರ್ತಾವಲ್ಲ ಆ ಥರ ಇರಬೇಕು. ಹಿಂಗೆ ಮುರಿದು ನೋಡಿ ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ಕೈಲಿ ಫುಲ್ ಎಣ್ಣೆಲಿ ಒಂದು ಬಿಟ್ಟು ಎರಡು ಸತ ಕರೀರಿ ಅದನ್ನು. ಆಮೇಲೆ ನೋಡಿರಿ ಹಿಂಗೆ ಕಾಣಕತ್ತಾವ, ಹೆಂಗದಾವ ಅಂತ ಹೇಳ್ರಿ ನೀವು ಮತ್ತು.
ಮತ್ತು ಈ ಥರ ಮಾಡ್ಕೊಂಡು ಹಸಿರು ಹಾಕಿದ್ರೆ ಹಸಿರು ಕಲರ್ ಹಾಕವ, ಕೆಂಪು ಖಾರ ಹಾಕಿದ್ರೆ ಕೆಂಪು ಖಾರ ಕಲರ್ ಹಾಕವ, ಕೆಂಪು ಹಾಕವ. ನನ್ನ ಮಗ ಬರ್ತಾನೆ ನೋಡ್ರಿ ಈಗ, ಅವ್ನಿಗೆ ತುಂಬ ಇಷ್ಟ ಆಗ್ಬಿಡ್ತು. ಮಮ್ಮಿ ಸೂಪರ್ ಅಂತಂದು ಹೇಳಿ ಹೋದ, ಮತ್ತೆ ಮತ್ತೆ ಗಂಟು ಬಿದ್ದಂಗೆ. ನೋಡ್ರಿ ಈ ಥರ ಮಾಡಿ ಕೈಲಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂದ್ರೆ ನೋಡ್ರಿ. ಈ ಥರ ಡಬ್ಬಲ್ಲಿ ಸ್ಟೋರ್ ಮಾಡಿ ಹಾಕಿದ್ರೆ ನಿಮ್ಗೆ ಒಂದು ತಿಂಗಳಾದರೂ ಕೆಡಂಗಿಲ್ಲ ರೀ ಅವ. ಆಮೇಲೆ ಹಾಗೆ ಇದ್ರ ಜೊತೆಗೆ ಸಣ್ಣ ಶೇವ್ ಮಾಡೋದು ತೋರಿಸ್ತೀನಿ ಬರ್ರಿ, ಪಾನಿಪುರಿ ಶೇವ್ ನಿಮ್ಗೆ. ನೋಡ್ರಿ ಹೆಂಗೆ ಸೇಮ್ ಶೇವ್ ಹೊರಗಿನ ಥರನೇ ಆಗ್ಯಾವ. ಇವು ನೀವು ಟ್ರಿಪ್ಗೆ ಹೋದಾಗ ಮಕ್ಕಳ ಲಂಚ್ ಬಾಕ್ಸ್ಗೆಲ್ಲ ಮಾಡಿ ಇಟ್ಕೊಬೋದು ರೀ ಇವು ನೀವು. ಆಮೇಲೆ ಯಾವ್ದಾರ ಮನೆಗೆ ಒಯ್ ಒಯ್ಯಾಕಂತೂ ಮಾಡ್ಬೋದು ಫಂಕ್ಷನ್ಗೆ. ಹೊರಗಿನ ತಿಂಡಿಕಿದ್ರೆ ಮನೇಲಿ ಮಾಡಿದ್ರೆ ಏನೋ ಒಂಥರ ಖುಷಿ ಬರುತ್ತೆ ರೀ. ಮತ್ತು ಫ್ರೆಶ್ ಎಣ್ಣೆನೂ ಇರತ್ತೆ. ಇದನ್ನು ಹೆಂಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮಾಡಿ ಟ್ರೈ ಮಾಡಿ ನಂಗೆ ಒಂದು ಸತ ಕಮೆಂಟ್ ಮಾಡಿರಿ. ಇದು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಬಂತು. ಇದಕ್ಕೆ ಬೇಕಾಗೋದು ಕಡ್ಲೆ ಹಿಟ್ಟು, ಟೂ ಹಂಡ್ರೆಡ್ ಗ್ರಾಮ್ ಕಡಲೆ ಹಿಟ್ಟು ತೊಗೊಂಡೆ ನಾನು. ಆಮೇಲೆ ಒಂದು ಎರಡು ಸ್ಪೂನ್ ಅಷ್ಟೇ ಅಕ್ಕಿ ಹಿಟ್ಟು ಹಾಕೋರಿ, ಯಾಕಂದ್ರೆ ಜಾಸ್ತಿ ಬಿರುಸಾಗಬಾರ್ದಲ್ಲ ಮತ್ತೇನು ಅಂಥೇಳಿ ಎರಡು ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ಸಾಲ್ಟ್ ಹಾಕೊಂಡೇನಿ ರೀ ನಾನು, ಉಪ್ಪು ಹಾಕೊಂಡೀನಿ. ಉಪ್ಪು ಹಾಕೊಂಡು ಇದಕ್ಕೆ ಅಜ್ವಾನ್ ಬೇಡ ಅಂತ ಮೆಣಸಿನ ಪುಡಿ ಹಾಕೊಂಡೀನಿ. ಅಜ್ವಾನ್ ಆದ್ರೆ ಸ್ವಲ್ಪ ಒತ್ತೊಳ್ನ್ಯಾಗ ಹೋಗೋದಿಲ್ಲ, ಮೆಣಸಿನ ಪುಡಿ ಹಾಕೊಂಡೀನಿ ಫ್ಲೇವರ್ಗಷ್ಟೆ. ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಮಿಕ್ಸ್ ಮಾಡ್ಕೊಂಡು ಈ ಥರ ಚಕ್ಲಿ ಒತ್ತೊಳ್ಳೆ ಸಣ್ಣ ಇರುತ್ತಲ್ಲ ಆ ಥರದ್ರಲ್ಲಿ ಇಳಿಬೇಕದು. ಅದಕ್ಕೆ ಸ್ವಲ್ಪ ಅಜ್ವಾನೆಲ್ಲ ಹೋಗಂಗಿಲ್ಲಲ್ಲ, ಅದಕ್ಕೆ ಇದಕ್ಕೂ ಸ್ವಲ್ಪ ಸುಡು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅವಾಗ ಮಾಡಿದ್ವಲ್ಲ ಅದೇ ರೀತಿ ಮಾಡ್ಕೊಂಡು ನಾದ್ಕೋಬೇಕ್ರಿ. ಚರ ಚರ ಎಣ್ಣೆ ಹಾಕೋರಿ, ಸ್ಪೂನಿಂದ ಕಲಸ್ಕೊತಿದ್ದೀವಿ. ಆಮೇಲೆ ನಾದ್ಕೋರಿ, ಎಣ್ಣೆ ಹಚ್ಚಿರಿ, ಇದಕ್ಕೆ ಟ್ಯಾಪ್ ಮಾಡ್ಕೋರಿ, ಒಳಗೆ ಹಾಕಿ ಕರೆಕ್ಟಾಗಿ ಹಾಕೊಂಡು ಇದು ಹಿಂಗೆ ಎಣ್ಣೆ ಕಾದೆಣ್ಣೆ ಬಿಡ್ರಿ. ಇದು ಸಣ್ಣ ಶೇವಲ್ಲ ಸ್ವಲ್ಪ ಗಟ್ಟಿ ಬರುತ್ತಾ, ಸ್ವಲ್ಪ ಅಳಕ ಇರಲಿ ರೀ ಇದು ಹಿಟ್ಟು ಹದ. ಅದಕ್ಕಿಂತ ಈ ಥರ ಒತ್ತಿ ಒತ್ತಿ ಬಿಡ್ರಿ. ಈ ಥರ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ ರೀ. ಅದಕ್ಕಿಂತ ಇದು ಫುಲ್ ಪಳ್ಳಾತು, ಎಲ್ಲರಿಗೂ ಭಾಳ ಇಷ್ಟ ಆಯ್ತಿದು. ಒಂದು ತಿಂಗಳಾದರೂ ನಿಮ್ಗೇನು ಕಮಟದು ಆಗಂಗಿಲ್ಲ ರೀ, ಚೆನ್ನಾಗಿ ಬರುತ್ತೆ ನೋಡಿ. ಸೇಮ್ ಹೊರಗಿನ ಶೇವ್ಗತೆ ಬೇಕ್ರಿ ಸ್ಟೈಲ್ನಾಗ ಸಿಗಂಗೆ ಆಗೈತೆ ಸೇಮ್. ಎಲ್ಲರೂ ಕೇಳ್ತಾರೆ ಒಂದು ಸತ ಮಾಡ್ಕೊಂಡು ಹೊರಗಿಂದೇನಂತ ಕೇಳ್ತಾರೆ. ಈ ಥರ ಮಾಡಿ ಹಿಂಗೆ ಹಿಂಗೆ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಹಬ್ಬ, ಜಾತ್ರೆ, ಫಂಕ್ಷನ್ಸು ಏನೋ ಬರಲಿ, ನೀವು ಆರಾಮಾಗಿ ತಿಂಗ್ಳಾನ್ಗಟ್ಲೆ ಉಪಯೋಗಿಸ್ಬೋದು. Thank you.